Hello friends, welcome to my channel. ರುಬ್ಬೋದು ಬೇಡ, ನೆನೆಸೋದು ಬೇಡ, ಕೇವಲ 10 ನಿಮಿಷದಲ್ಲಿ ಡಿಸೈನ್ ಡಿಸೈನಾಗಿ ಸ್ನ್ಯಾಕ್ಸ್ನ ಯಾವ ರೀತಿ ರೆಡಿ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಒಂದು ಚೂರು ಬಿಡ್ದೇ ಖಾಲಿ ಮಾಡ್ತೀರಾ, ಅಷ್ಟು ಟೇಸ್ಟಿಯಾಗಿ, ಕ್ರಿಸ್ಪಿಯಾಗಿ, ಕ್ರಂಚಿಯಾಗಿರುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ವಿಡಿಯೋ ನೋಡ್ಕೊಂಡು ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಟೀ ಜೊತೆ ಸಂಜೆ ಟೈಮ್ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ, ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಆ ಚಿತ್ರಾನ್ನ ಮತ್ತು ಪುಳಿಯೋಗರೆ ಜೊತೆ ಎಲ್ಲ ಸೈಡ್ ಡಿಶಾಗಿ ಕೂಡ ಇದನ್ನು ಇಟ್ಕೊಂಡು ತಿನ್ಬೋದು, ಟೇಸ್ಟಿಯಾಗಿರುತ್ತೆ. ಚಿಕ್ಕಪೇಟೆಯಿಂದ ಮಾರ್ಕೆಟಿಗೆ ಹೋಗ್ತಾಯಿದ್ವಿ. ಅಲ್ಲಿ ಚಕ್ಲಿ ಮೇಕರ್ನ ಸೇಲ್ ಮಾಡ್ತಾಯಿದ್ರು. ನಾನೊಂದು ತೊಗೊಂಡೆ, 100 ರುಪೀಸು ಈ ಚಕ್ಲಿ ಮೇಕರು. ನೋಡ್ಬೋದು, ಇದು ಪ್ಲಾಸ್ಟಿಕ್ದು. ಇದರಲ್ಲಿ 15 ಪ್ಲೇಟ್ಸ್ನ ಕೊಟ್ಟಿದ್ದಾರೆ. ಡಿಸೈನ್ ಡಿಸೈನಾಗಿ ನಾವು ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನಾಗಿ ಚಕ್ಲಿಗಳು ಮತ್ತು ಖಾರ ಚಕ್ಲಿ ಮುರುಕು ಎಲ್ಲನೂ ಮಾಡ್ಕೋಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡೋ ಥರ ಕೈಯಲ್ಲಿ ಕೂಡ ತಿರುಗಿಸ್ಬೋದು. ಒಂದು ಬೌಲಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದೇ ಬೌಲಲ್ಲಿ ಒಂದು ಬೌಲಷ್ಟು ನಾನು ಅದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಅದಕ್ಕೆ ನಾನಿವಾಗ 2 ಸ್ಪೂನಷ್ಟು ನಾನಿವಾಗ ಖಾರದ ಪುಡಿನ ಹಾಕ್ಕೊಳ್ತೀನಿ. ಖಾರನ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ನಿಮಗೆ ಟೇಸ್ಟಿಗೆ, ಜಾಸ್ತಿ ಖಾರ ಹಾಕ್ಕೋಬೇಡಿ. 1 ಸ್ಪೂನಷ್ಟು ನಾನು ಇದಕ್ಕೆ ಜೀರಿಗೆ ಕೂಡ ಹಾಕ್ಕೊಳ್ತೀನಿ. ನೀವು ಇದಕ್ಕೆ ಎಳ್ಳು ಕೂಡ ಹಾಕ್ಬೋದು, ಅಜ್ವಾನ ಹಾಕ್ಬೋದು. ನಾವು ಎಳ್ಳು ಹಾಕ್ತಾಯಿಲ್ಲ, ಅಜ್ವಾನನೂ ಹಾಕ್ತಾಯಿಲ್ಲ. ಅರ್ಧ ಕಾಲು ಟೀ ಸ್ಪೂನಷ್ಟು ನಾನು ಸೋಡಾ ಕೂಡ ಹಾಕ್ಕೊಳ್ತೀನಿ ಇದಕ್ಕೆ. ಕರಿಬೇವಿನ ಸೊಪ್ಪು ಕೂಡ ಇದು ಎಣ್ಣೆಲಿ ಕರಿದು ಚಿಕ್ಕದಾಗಿ ಪುಡಿ ಮಾಡಿ ಕೂಡ ಹಾಕ್ಕೋಬೋದು. ನೋಡೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಈ ಸ್ನ್ಯಾಕ್ಸ್ಗಳನ್ನೆಲ್ಲ ನೀವು 15 ಡೇಸು, 20 ಡೇಸ್ ಕೂಡ ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ಬಿಸಿ ಮಾಡಿರೋ ಎಣ್ಣೆನ ನಾನಿಲ್ಲಿ 5 ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ. ಬೇಕ್ರಿಗಳಲ್ಲಿ ಹೊರಗಡೆ ಇದನ್ನು ತಂದು ತಿನ್ನೋದಕ್ಕಿಂತ ಈ ರೀತಿ ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬಿಸಿ ಮಾಡಿರೋ ನೀರನ್ನ ಸ್ವಲ್ಪ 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 ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ತಣ್ಣೀರು ಹಾಕ್ಬಾರ್ದು. ತಣ್ಣೀರು ಹಾಕಿದ್ರೆ ಚಕ್ಲಿ ಎಲ್ಲ ಚೆನ್ನಾಗಿ ಬರಲ್ಲ, ಒಡೆದೋಗ್ಬಿಡುತ್ತೆ ಎಣ್ಣೆಗೆ ಹಾಕೋಷ್ಟರಲ್ಲಿ. ಕೈಯಲ್ಲಿ ಕಲ್ಸೋಕೆ ಹೋಗಬೇಡಿ, ಬಿಸಿ ನೀರಲ್ವ, ಹಾಗಾಗಿ ಹಿಟ್ಟು ಕೈಗೆ ಮೆತ್ಕೊಂಬಿಟ್ರೆ ಸುಟ್ಟೋಗ್ಬಿಡುತ್ತೆ. ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಆರಿದ ಮೇಲೆ ಹಿಟ್ಟನ್ನು ಈ ರೀತಿ ಕೈಯಲ್ಲಿ ಚೆನ್ನಾಗಿ ಮಿದ್ದಿ ಇಟ್ಕೋಬೇಕು. ತುಂಬ ತೆಳ್ಳಗಿರಬಾರ್ದು, ತುಂಬ ಗಟ್ಟಿ ಇರಬಾರ್ದು. ನೋಡಿ, ಅದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಇವಾಗ ಹಿಟ್ಟು ರೆಡಿಯಾಗಿದೆ. ಚಕ್ಲಿ ಮೇಕರ್ ತೊಗೊಂಡಿದ್ದೀನಿ. ಒಳಗಡೆ ಮತ್ತು ಪ್ಲೇಟ್ಗೆಲ್ಲ ನಾನಿವಾಗ ಎಣ್ಣೆನ ಚೆನ್ನಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈ ರೆಡಿಯಾಗಿರೋ ಹಿಟ್ಟನ್ನು ಈ ರೀತಿ ಉದ್ದಕ್ಕೆ ಉಂಡೆ ಮಾಡಿ ಅದು ಚಕ್ಲಿ ಮೇಕರ್ ಒಳಗಡೆ ಹಾಕಿ ಒಂದು ಬಟರ್ ಪೇಪರ್ನ ತಗೊಂಡಿದ್ದೀನಿ. ಬಟರ್ ಪೇಪರ್ ಮೇಲೆ ನಾನಿಲ್ಲಿ ಚಕ್ಲಿನ ಒತ್ತಿಟ್ಕೊಳ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ನೀಟಾಗಿ ಚೆನ್ನಾಗಿ ಚಕ್ಲಿ ಬಂದಿದೆ ಅಂತ. ಅದು ಕೈಯಲ್ಲಿ ಕೂಡ ತಿರುಗಿಸ್ಬೋದು. ನಾನು ಕೈಯಲ್ಲಿ ತಿರುಗಿಸ್ಲಿಲ್ಲ, ಹಾಗೆ ಒತ್ತಿದ್ದೀನಿ. ಚಕ್ಲಿ ಮುರುಕು ಕೂಡ ನಾನು ಒತ್ತಿಟ್ಕೊಂಡಿದ್ದೀನಿ. ನಿಮಗೆ ಯಾವ್ಯಾವ ಡಿಸೈನಲ್ಲಿ ಬೇಕೋ ಆವಾವ ಡಿಸೈನಲ್ಲಿ ರೆಡಿ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ಕೋಡ್ಬಳೆ ಟೈಪಲ್ಲಿ ಚಕ್ಲಿನ ಒತ್ತಿದ್ದೀನಿ. ಒಂಥರ ರೋಸ್ ಥರ ಕಾಣಿಸ್ತಾ ಇದೆ.
ನೆಕ್ಸ್ಟು ನೋಡ್ಬೋದು, ಇಲ್ಲಿ ಚಿಕ್ಕ ಚಿಕ್ಕದಾಗಿ ಇದೊಂದು ಡಿಸೈನ್ನ ಮಾಡಿಟ್ಕೊಳ್ತಾ ಇದ್ದೀವಿ. ನೀವು ಇದರಲ್ಲಿ ಒತ್ತು ಶಾವಿಗೆ ಕೂಡ ಮಾಡಿ ತಿನ್ಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ವರಮಹಾಲಕ್ಷ್ಮಿ ಹಬ್ಬಗಳಲ್ಲೆಲ್ಲನೂ ಈ ರೀತಿ ಡಿಸೈನ್ ಡಿಸೈನಾಗಿ ಚಕ್ಲಿ, ಕೋಡ್ಬಳೆ, ಬೆಣ್ಣೆ ಮುರುಕು ಎಲ್ಲನೂ ಮಾಡಿಟ್ಕೋಬೋದು. ಇವಾಗ ಒಂದು ಕಡಾಯಿನ ತೊಗೊಂಡು ಎಣ್ಣೆ ಹಾಕಿ ಬಿಸಿಯಾಗೋಕ್ಕೆ ಅಂತ ಇಟ್ಟಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ರೆಡಿಯಾಗಿರೋ ಚಕ್ಲಿಗಳನ್ನ ಇವಾಗ ಅದರಲ್ಲಿ ಹಾಕ್ತಾಯಿದ್ದೀನಿ. ನೋಡ್ಬೋದು, ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಇದೇ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಎಲ್ಲ ಸ್ನ್ಯಾಕ್ಸ್ಗಳು ನಾವು ಎಣ್ಣೆಲಿ ಕರೆದು ಇಟ್ಕೊಂಡಿದ್ದೀವಿ. ನೋಡ್ಬೋದು, ಖಾರ ಕೂಡ ಎಣ್ಣೆ ಒಳಗಡೆನೆ ಒತ್ತಿಟ್ಕೊಳ್ತಾ.
ದಪ್ಪ ಖಾರ, ಚಿಕ್ಕದಾಗಿ ಬರುತ್ತಲ್ಲ ಖಾರ, ಅದನ್ನು ಕೂಡ ನೀವು ಇಲ್ಲಿ ಒತ್ತಿಟ್ಕೋಬೋದು. ನೋಡ್ಬೋದು, ಚಿಕ್ಕ ಖಾರ ಒತ್ತಬೇಕಾದ್ರೆ ನೀವು ಸ್ಟವ್ ಆಫ್ ಮಾಡಿಬಿಡಿ. ಎಣ್ಣೆ ಕಾದಿರುತ್ತೆ, ಅದರಲ್ಲೇ ಬೆಂದ್ಬಿಡುತ್ತೆ. ನೋಡ್ಬೋದು, ಡಿಸೈನ್ ಡಿಸೈನಾಗಿ 100 ರುಪೀಸ್ ಚಕ್ಲಿ ಮೇಕರಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ ಡಿಸೈನ್ ಸ್ನ್ಯಾಕ್ಸ್ಗಳು ರೆಡಿಯಾಗಿದೆ ಅಂತ. ಅದು ಕಡಿಮೆ ಟೈಮಲ್ಲಿ 10 ನಿಮಿಷದಲ್ಲಿ ಇದೆಲ್ಲ ರೆಡಿ ಆಗುತ್ತೆ. ತುಂಬ ಟೈಮ್ ಏನು ಬೇಕಾಗಲ್ಲ, ಆವಾಗಲೇ ಮಾಡಿ ಆವಾಗಲೇ ತಿನ್ಬೋದು. ಸ್ಟೋರ್ ಕೂಡ ಮಾಡಿಟ್ಕೋಬೋದಂತ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಹೇಳಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇದೇ ಥರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿರ್ತೀನಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye bye.